ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ. ಯಾಕಂದರೆ ನಾನು ಇವಾಗ ಸಂಜೆ ಅಲ್ಲ, ಮುದ್ದೆ ಮಾಡ್ಕೊತಾ ಇದ್ದೆ, ಹಾಗೆ ನಿಮಗೂ ತೋರಿಸಿದ್ರೆ ಆಯಿತು ಅಂತೇಳಿ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡೋದು ತೋರಿಸ್ತೀನಿ ಬನ್ನಿ. ಎಲ್ಲ ಆಲ್ರೆಡಿ ನಾನು ಜೋಡಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಒಂದು ಕಡೆ ಮುದ್ದೆಗೆ ಇಟ್ಬಿಟ್ಟಿದ್ದೀನಿ, ಮುದ್ದೆ ಆಗ್ತಾ ಇದೆ, ಆಗಿದೆ. ಇದು ಚಟ್ನಿ ಒಂದು ಮಾಡ್ಕೊಬೇಕಷ್ಟೆ. ಬನ್ನಿ ಈಗ ಮಾಡೋದು ತೋರಿಸ್ತೀನಿ ಹೇಗೆ ಅಂತ. ಚಪಾತಿ, ದೋಸೆ ಎಲ್ಲದರಲ್ಲೂ ತಿನ್ಬೋದು, ಆದರೆ ಇದು ಮುದ್ದೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಾನು ನಿಮಗೂ ತೋರಿಸ್ದಂಗೆ ಆಗುತ್ತಲ್ಲ ಅಂತೇಳಿ ಮಾಡ್ತಾ ಇದ್ದೀನಿ. ನಾ ಆಲ್ರೆಡಿ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಈಗ ಫಸ್ಟು ಬಾಣಲಿ ಇಟ್ಕೊಂಡು ಗ್ಯಾಸ್ ಹಚ್ಕೊತೀನಿ. ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ, ಯಾಕಂದರೆ ಎಲ್ಲ ಎಣ್ಣೆಲ್ಲೇ ಹುರ್ಕೊಂಡು ರುಬ್ಬೋದ್ರಿಂದ ಚೂರು ಎಣ್ಣೆ ಹಾಕ್ಕೊತೀನಿ. ಕಡಲೆಬೇಳೆ ಹಾಕ್ಕೊತೀನಿ. ಎಣ್ಣೆನೂ ಕಾದಿದೆ ಅಲ್ಲ ಭಾಳ, ಅದಕ್ಕೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಇಷ್ಟೇ ಈಸಿಯಾಗಿ ಮಾಡೋದು. ತೆಂಗಿನಕಾಯಿ ಇಲ್ಲಾಂದ್ರೂ ಮನೇಲಿ ಮಾಡ್ಬೋದು, ಬೇಗ ಈಸಿಯಾಗಿ ಆಗುತ್ತೆ. ಈಗ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಎಣ್ಣೆಲ್ಲೇ ಫ್ರೈ ಮಾಡ್ಕೊಳ್ರಿ ಚೆನ್ನಾಗಿ. ಈಗ ಜೀರಿಗೆ ಹಾಕ್ಕೊತಾ ಇದ್ದೀನಿ, ಕರಿಬೇವು ಹಾಕ್ಕೊತಾ ಇದ್ದೀನಿ ನೋಡಿ. ತುಂಬ ಟೇಸ್ಟ್ ಆಗಿರುತ್ತೆ, ಒಳ್ಳೆ ಸೂಪರ್ ಆಗಿರುತ್ತೆ ತಿನ್ನೋದಿಕ್ಕೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೀನಿ, ಬೇಗ ಬೇಗ ಬಾಡ್ತಾ ಇದೆ, ಒಳ್ಳೆ ಚೆನ್ನಾಗಿ ಉರಿತಿದೆಯಲ್ಲ. ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ ನೋಡಿ.
ಅರ್ಜೆಂಟಿಗೆ ಮನೆಯಲ್ಲಿ ಚಟ್ನಿ ಬೇಕು ಅನ್ನೋರಿಗೆ ಬೇಗ ತಕ್ಷಣ ಇದನ್ನ ಮಾಡ್ಬೋದು. ಬರೀ ಪುಟಾಣಿ ಚಟ್ನಿ ಅದು ಇದು ಮಾಡೋದಕ್ಕಿಂತ ಈ ತರ ವೆರೈಟಿ ವೆರೈಟಿ ಚಟ್ನಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇದಕ್ಕೆ ಹುಣಸೆಹಣ್ಣು ಹಾಕೊಂತ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಂತೀನಿ. ಇಷ್ಟು ಉಪ್ಪು ಹಾಕೊಂತ ಇದ್ದೀನಿ ನೋಡಿ. ಇಷ್ಟೇ ಈಸಿ. ತೆಂಗಿನಕಾಯಿ ಇದ್ರೆ ತೆಂಗಿನಕಾಯಿ ಹಾಕೊಬೋದು. ನಾನು ತೆಂಗಿನಕಾಯಿ ಹಾಕ್ತೇನೆ, ಯಾಕಂದ್ರೆ ರಾತ್ರಿ ಒಂದ್ ಹೊತ್ತಿಗಲ್ಲ ಮುದ್ದೆಗೆ ಕಾಂಬಿನೇಷನ್ ಆಗಿ ನಂಗೂ ಇಷ್ಟ, ಅವರಿಗೂ ಬಹಳ ಇಷ್ಟ ಈ ಚಟ್ನಿ. ಹಾಗಾಗಿ ಇಷ್ಟು ಇದು ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ಲಿ, ಒಂದ್ 5 ನಿಮಿಷದಲ್ಲೇ ಆಗುತ್ತೆ ನೋಡಿ ಫ್ರೆಂಡ್ಸ್. ಬಾಡೆ ಆಗೋಯ್ತು ನೋಡಿ. ಈಗ ಇದನ್ನ ಆಫ್ ಮಾಡಿ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಂತೀನಿ. ಒಂಚೂರು ತಣ್ಣಗಾಗ್ಲಿ. ಇದು ತಣ್ಣಗಾಗಕ್ ಬಿಡೋಣ. ಅಷ್ಟೊತ್ತಿಗೆ ಮುದ್ದೆ ಏನಾಗಿತ್ತೆ ಅಂತ ನೋಡ್ಕೊಂತೀನಿ. ನನ್ನ ಹತ್ರ ಮುದ್ದೆ ಕೊಲಿಲ್ಲ, ಅದಕ್ಕೆ ಚಪಾತಿ ಲತ್ತೂಡಿಯಲ್ಲೇ ಮಾಡ್ತೀನಿ ಮುದ್ದೆನ. ಪಾತ್ರೆ ಬಿಟ್ಕೊಂಡು ಚೆನ್ನಾಗಿ ಬಂದಿದೆ ಮುದ್ದೆ. ಹಿಂಗ್ ಬರ್ಬೇಕು ನಾರ್ ನಾರ್ ಅಂತ ಚೆನ್ನಾಗಿ. ಸರಿ ಫ್ರೆಂಡ್ಸ್, ಇವಾಗ ಮುದ್ದೆನೂ ಕಟ್ಬಿಡ್ತೀನಿ. ಗಂಟು ಗಂಟು ಇಲ್ದಂಗೆ ಹಂಗೆ ಒಳ್ಳೆ ಸೂಪರ್ ಆಗಿ ಬರುತ್ತೆ. ಇದನ್ನೇ ತಗೊಂತಾ ಇದ್ದೀನಿ, ಯಾಕಂದ್ರೆ ಬಿಸಿ ಬಿಸಿ ಮುದ್ದೆ ಕಟ್ಟಬೇಕು. ಅದಕ್ಕೆ ಬಟ್ಲಲ್ಲಿ ಕಟ್ಬೋದು, ಚೆನ್ನಾಗಿ ಬರುತ್ತೆ. ಆದರೆ ನಾನು ಇದರಲ್ಲೇ ಕಟ್ತಾ ಇದ್ದೀನಿ. ಹಾಗೆ ಬಾಯಲ್ಲಿಟ್ರೆ ಕರಗ್ತಾ ಇರುತ್ತೆ ಆ ಚಟ್ನಿಗಿತ್ತು. ಈಗ ಚಟ್ನಿ ಒಂದು ರುಬ್ಬಿಡ್ತೀನಿ.
ಈಗ ರೆಡಿ ಮುದ್ದೆ. ಸರಿ ಫ್ರೆಂಡ್ಸ್, ರುಬ್ಕೊಂಬರ್ತೀನಿ ಅದನ್ನು. ಅದಾಗಿದೆ ನೋಡಿ, ರುಬ್ಬಿದ್ದೀನಿ. ಈಗ ಒಗ್ಗರಣೆ ಹಾಕ್ಬಿಡ್ತೀನಿ ಇದಕ್ಕೆ. ಒಂದೆರಡೆರಡು ಸಾಸಿವೆ ಅಷ್ಟೇ, ಜೀರಿಗೆ, ಒಂದೆರಡೆರಡು ಕರಿಬೇವು ಹಾಕ್ತೀನಿ. ಸಾಸಿವೆ ಸಿಡಿತಾ ಇದೆ, ಇವಾಗ ಕರಿಬೇವು ಹಾಕ್ತೀನಿ. ಈಗ ಇದು ಇಳಿಸ್ತೀನಿ, ಯಾಕಂದ್ರೆ ಸೀದೋಗುತ್ತಲ್ವ ಅದಕ್ಕೆ. ಈ ಮಿಶ್ರಣಕ್ಕೆ ಇವಾಗ ಚಟ್ನಿ ಹಾಕೋಣ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪಿನ ಚಟ್ನಿ ರೆಡಿ. ಇದನ್ನ ಮುದ್ದೆ ಕಾಂಬಿನೇಷನ್ ಆಗಿ ಇಡ್ತೀನಿ. ನೋಡಿ ಫ್ರೆಂಡ್ಸ್, ಮುದ್ದೆಗೆ ಒಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ನೀವು ಮಾಡ್ಕೊಂಡು ತಿಂದು ನಂಗೆ ಕಮೆಂಟಲ್ಲಿ ತಿಳಿಸಿ. ಬಾಯ್.